ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಸಚಿವೆಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು 11, 12 ಮತ್ತು ಈ ಒಂದು 13ನೇ ಕಂತಿನ ಅಂದರೆ ಆಗಸ್ಟ್ ಕಂತಿನ ಬಗ್ಗೆಯೂ ಸಹ ಒಂದು ಲೇಟೆಸ್ಟ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ನಿಮಗೆ ಅದನ್ನು ನಾನು ಕಂಪ್ಲೀಟ್ ಮಾಹಿತಿನ ನೀಡ್ತೀನಿ. ಏನು ಹೇಳಿದ್ದಾರೆ, ಏನು ಒಂದು ಮಹಿಳೆಯರಿಗೆ ಗುಡ್ ನ್ಯೂಸ್ ಸಹ ಇದೆ, ಎಲ್ಲ ನಾನು ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಒಂದು ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಇವತ್ತು ಮಾಧ್ಯಮದವರು gruhalakshmi ಯೋಜನೆಯ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ಪ್ರಶ್ನೆನ ಮಾಡಿದಾಗ ಈ ಒಂದು ಏನು gruhalakshmi ಯೋಜನೆಯ ಒಂದು ಗೊಂದಲಗಳು, ಎಲ್ಲರ ಒಂದು ಪ್ರಶ್ನೆಗಳು ಏನಿತ್ತು, ಯಾವಾಗ ಬರುತ್ತೆ ಅಂತ ಅನ್ನೋ ಒಂದು ಪ್ರಶ್ನೆನ ಮಾಧ್ಯಮದವರು ಸಹ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಕೇಳಿದಾಗ ಏನು ಹೇಳಿದ್ದಾರೆ ಅಂದರೆ, ಎಲ್ಲ ಗೊಂದಲಗಳು ಕ್ಲಿಯರ್ ಆಗಿದೆ, ನಾವು ಎಲ್ಲರ ಒಂದು ಖಾತೆಗೆ ಹಣವನ್ನು ಹಾಕ್ತಾ ಇದ್ದೀವಿ. ಅಂದರೆ ನಾನು ಮೊನ್ನೆ ಹೇಳಿದಾಗ, ಅಂದರೆ 2 ದಿವಸದಿಂದ ಮಂಡ್ಯದಲ್ಲಿ ನಾನು ಹೇಳಿದ್ದೆ, ಎಲ್ಲರ ಖಾತೆಗೆ ಇನ್ನು ಹಣ ಬರುತ್ತೆ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ನಾನು 4 ಹಂತವಾಗಿ DBT ಪುಷ್ಟನ್ನು ನಾನು ಮಾಡಿದ್ದೀನಿ. ಮತ್ತು ಇದು ತಿಂಗಳಿಗೆ 2,400 ಕೋಟಿ ರೂಪಾಯಿ ಹಣನ ನಾವು ಒಂದು ತಿಂಗಳಿಗೆ ಜಮಾ ಮಾಡಬೇಕಾಗುತ್ತೆ. ಆದ್ದರಿಂದಾಗಿ ಸ್ವಲ್ಪ ಒಂದು ತಡ ಆಗುತ್ತೆ ಮತ್ತು 1 ರೂಪಾಯಿ 2 ರೂಪಾಯಿ ವಿಷಯ ಅಲ್ಲ, ಕೋಟಿ ಕೋಟಿ ಗಟ್ಟಲೆ ಹಣವನ್ನು ನಾವು ಎಲ್ಲರ ಒಂದು ಖಾತೆಗೆ ಹಾಕೋದ್ರಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಆದರೆ ಇವಾಗ ನಾವು ಎಲ್ಲನೂ ಸರಿ ಮಾಡ್ಕೊಂಡಿದ್ದೀವಿ. ನಾಲ್ಕು ಬಾರಿಯಾಗಿ ನಾವು DBT ಪುಷನ್ನು ಮಾಡಿದ್ದೀವಿ. ಇದರಿಂದಾಗಿ 11ನೇ ಕಂತಿನ ಹಣ ಈಗ ಹಂತ ಹಂತವಾಗಿ ಮಹಿಳೆಯರ ಖಾತೆಗೆ ಬರ್ತಾ ಇದೆ. ಇನ್ನು ಉಳಿದ 4 ಜಿಲ್ಲೆಗಷ್ಟೇ ಈ ಹಣ ಸಂದಾಯ ಆಗಬೇಕಾಗಿದೆ. ಬಹಳಷ್ಟು ಜಿಲ್ಲೆಗಳಿಗೆ ಆಲ್ರೆಡಿ ಹಣ ಹೋಗಿದೆ, ಅಂದರೆ ಮಹಿಳೆಯರಿಗೆ ರಿಸೀವ್ ಮಾಡಿದ್ದಾರೆ ಹಣನ ಅಂತ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಎಷ್ಟೋ ಜನ ಕಮ್ಮಿ ಇವಾಗ ಗೊತ್ತಾಗ್ತಾ ಇದೆ, ತುಂಬ ಜನ ಹೇಳ್ತಿದ್ದಾರೆ ಮಹಿಳೆಯರು ನಮ್ಮ ಒಂದು ಅಕೌಂಟ್ಗೆ ಇವತ್ತು ಹಣ ರಿಲೀಸ್ ಆಗಿದೆ, ಹಣ ನಾವು ಬಂದಿದೆ ಅಕೌಂಟ್ಗೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನು ಹೇಳಿದ್ದಾರೆ ಅಂದರೆ, ಅವರು ಇನ್ನು ಒಂದು ಇವಾಗ 12ನೇ ಕಂತಿನ ಬಗ್ಗೆಯೂ ಸಹ ಅವರು ಮಾಹಿತಿನ ಕೊಟ್ಟಿದ್ದಾರೆ. ಇನ್ನೆರಡು ದಿನಗಳಲ್ಲಿ 12ನೇ ಕಂತಿನ ಹಣನ DBT ಮೂಲಕ ಪುಷ್ ಮಾಡ್ತೀವಿ ಅನ್ನೋದನ್ನು ಸಹ ತಿಳಿಸ್ಕೊಟ್ಟಿದ್ದಾರೆ. ಇನ್ನೆರಡು ದಿವಸಗಳಲ್ಲಿ ಅವರು ಒಂದು ಅಕೌಂಟ್ ಅಂದರೆ ಏನು ಹಣವನ್ನು ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡೋದ್ರಿಂದ ಎಲ್ಲರ ಒಂದು ಖಾತೆಗೆ ಇನ್ನೂ ಒಂದು ಉಳಿದ ಒಂದು ವಾರ 2 ವಾರದಲ್ಲೇ 12ನೇ ಕಂತಿನ ಹಣನೂ ಬರುತ್ತೆ. ಮತ್ತು ಆಗಸ್ಟ್ ಕಂತಿನ ಬಗ್ಗೆಯೂ ಸಹ ತಿಳಿಸ್ಕೊಟ್ಟಿದ್ದಾರೆ. ಅದೇ ಖುಷಿ ವಿಷಯ ಏನು ಅಂದರೆ, ಇನ್ನು 2 ದಿವಸ ಆದಮೇಲೆ 12ನೇ ಕಂತಿನ ಹಣವನ್ನು DBT push ಮಾಡ್ತೀವಿ, ನಂತರ ಆಗಸ್ಟ್ ತಿಂಗಳು ಸಹ ಅದರಿಂದನೇ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಅವರ ಒಂದು ಪ್ರಾಬ್ಲಮ್ ಸಹ ಹೇಳ್ಕೊಂಡಿದ್ದಾರೆ. ಏನು ಅಂದರೆ, ಇದು 2000 ಕೋಟಿ ಅಂದರೆ 2400 ಕೋಟಿಗಟ್ಟಲೆ ಹಣನ ನಾವು ಕಳಿಸ್ಬೇಕಾಗಿರೋದ್ರಿಂದ ಕೆಲವೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ಬೋದು, ಎಲ್ಲ ಆಗುತ್ತೆ. ನಾವು ಬ್ಯಾಂಕ್ಗಳಿಗೆ ಡೈರೆಕ್ಟಾಗಿ ಕಳಿಸ್ಬಿಡ್ತೀವಿ. ಆ ಬ್ಯಾಂಕ್ನವ್ರು ಏನು ಮಾಡ್ತಾರೆ ಅಂದರೆ ಎಲ್ಲರ ಅಕೌಂಟ್ಗೆ ಅವರು ಒಂದು ಟ್ರಾನ್ಸ್ಫರ್ ಮಾಡ್ತಾರೆ. ಅದರಿಂದಾಗಿ ಸ್ವಲ್ಪ ಲೇಟ್ ಆಗುತ್ತೆ, ಈ ರೀತಿಯಾಗಿ ಪ್ರಾಬ್ಲಮ್ ಆಗ್ತಿದೆ ಅಷ್ಟೇ. ಆದರೆ ನಾವು ನೆಕ್ಸ್ಟ್ ಟೈಮ್ ಈ ರೀತಿ ಪ್ರಾಬ್ಲಮ್ ಆಗಬಾರ್ದು, ಎಲ್ಲರ ಖಾತೆಗೆ ಹಣ ಸೇರಬೇಕು ಅನ್ನೋದು ನಮ್ಮ ಒಂದು ಇಚ್ಛೆ ಆಗಿದೆ. ಸೊ ಅದರಿಂದ ಅದ್ರ ತಕ್ಕಂಗೆ ನಾವು ಕೆಲಸ ಮಾಡ್ತೀವಿ ಅನ್ನೋದನ್ನು ಸಹ ತಿಳಿಸ್ಕೊಟ್ಟಿದ್ದಾರೆ. ಪ್ರತಿನಿತ್ಯ ನನಗೆ 500 ಕಾಲ್ಗಳು ಬರುತ್ತೆ, ಯಾವಾಗ ಹಣ ಬರುತ್ತೆ ಅಂತೆಲ್ಲ ಜನ ನಮಗೆ ಫೋನ್ ಮಾಡಿ ಕೇಳ್ತಾರೆ. ಆವಾಗ ನಾವು ಎಲ್ಲರಿಗೂ ಸಮಾಧಾನದಿಂದ ಉತ್ತರನ ಕೊಟ್ಟಿದ್ದೀನಿ, ಬರುತ್ತೆ ಬರುತ್ತೆ ಅಂತ ಸಹ ಹೇಳಿದ್ದೀನಿ. ಅದೇ ರೀತಿಯಾಗಿ ಈ ಒಂದು ಹಣವನ್ನು ಎಲ್ಲರಿಗೂ ಖಾತೆಗೆ ಆದಷ್ಟು ಬೇಗ ಜಮಾ ಮಾಡಬೇಕು ಅನ್ನೋ ಥರ ನಾನು ಕೆಲಸ ಸಹ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ಈ ರೀತಿ ಪ್ರಾಬ್ಲಮ್ ಆಗೋಲ್ಲ. ಇವೆಲ್ಲ ಯಾವ ಯಾವ ಮಂತ್ಗೆ ಎಷ್ಟು ಹಣ ಬರಬೇಕೋ ಅಷ್ಟು ಕರೆಕ್ಟಾಗಿ ಬರುತ್ತೆ ಅನ್ನೋದನ್ನು ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಇದೇ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ನಿಮಗೇನಾದರೂ 11ನೇ ಕಂತಿನ ಹಣ ಜಮಾ ಆಗಿದ್ದರೆ ದಯವಿಟ್ಟು ಒಂದು ಕಮೆಂಟಲ್ಲಿ ನಿಮ್ಮ ಏನು ಹಣ ಬಂದಿದೆ ಅನ್ನೋದನ್ನು ತಿಳಿಸ್ಕೊಡಿ. ಮತ್ತು ನಿಮ್ಮ ಒಂದು ಡಿಸ್ಟ್ರಿಕ್, ಈ ಜಿಲ್ಲೆ ಯಾವುದು ಅನ್ನೋದನ್ನು ಸಹ ತಿಳಿಸ್ಕೊಡಿ. ಸೊ ಇದರಿಂದಾಗಿ ಗೊತ್ತಾಗುತ್ತೆ ಬೇರೆಯವ್ರಿಗೂ, ಸೊ ಎಲ್ಲೆಲ್ಲಿ ಒಂದು ಹಣ ಬರ್ತಾಯಿದೆ ಅನ್ನೋದು ಅವ್ರಿಗೂ ಒಂದು ಗೊತ್ತಾಗುತ್ತೆ. ಇದರಿಂದಾಗಿ ನಾನು ಹೇಳ್ತಾ ಇದ್ದೀನಿ. ಮತ್ತು ಹಣ ಬಂದಿಲ್ಲ ಅಂದರೂ ಸಹ ನಿಮ್ಮ ಒಂದು ಜಿಲ್ಲೆಯ ಹೆಸರನ್ನ ಮೆನ್ಷನ್ ಮಾಡಿ ಹಣ ಬಂದಿಲ್ಲ ಅನ್ನೋದನ್ನು ಸಹ ತಿಳಿಸ್ಕೊಡಿ. ಇದರಿಂದಾಗಿ ಬೇರೆಯವ್ರಿಗೂ ಸ್ವಲ್ಪ ಯೂಸ್ ಆಗುತ್ತೆ ಅನಿಸುತ್ತೆ. ಇದಿಷ್ಟು gruhalakshmiyojanaಯ 11, 12 ಮತ್ತು 13ನೇ ಕಂತಿನ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿ ನಿಮಗೆ ಏನಾದರೂ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದ್ದರೆ, ಮಾಹಿತಿ ಇಷ್ಟ ಆಗಿದೆ ಅನಿಸಿದ್ರೆ ಪ್ಲೀಸ್ ವೀಡಿಯೋಗೊಂದು ಲೈಕ್ ಮಾಡಿ. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.